ತಿಮ್ಮಸಂದ್ರ ಜಾಮಿಯಾ ಮಸೀದಿ ವಕ್ಫ್ ಆಸ್ತಿ ವಿವಾದ. ವಿವಾದಿತ ಸ್ಥಳಕ್ಕೆ ಮಾಜಿ ಸಂಸದ ಮುನಿಸ್ವಾಮಿ ಭೇಟಿ. ವಿವಾದಿತ ಸ್ಥಳಕ್ಕೆ ಹೋಗುವ ವಿಚಾರಕ್ಕೆ ಮಾಜಿ ಸಂಸದ ಪೊಲೀಸರ ನಡುವೆ ವಾಗ್ವಾದ. ವಿವಾದಿತ ಸ್ಥಳದಲ್ಲಿ ಪೊಲೀಸರ ಸೂಕ್ತ ಬಂದೋಬಸ್ತ್. ಹೌದು ವೀಕ್ಷಕರೇ, ಕರ್ನಾಟಕದಲ್ಲಿ ವಕ್ಫ್ ಆಸ್ತಿ ವಿವಾದ ಜೋರಾಗಿದೆ. ವಕ್ಫ್ ಆಸ್ತಿ ವಿವಾದ Chintamani ತಾಲೂಕಿನ ನಗರ ಭಾಗದ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರಕ್ಕೂ ಕೂಡ ಕಾಲಿಟ್ಟಿದೆ. ಎಸ್ ಇಂದು ಕೋಲಾರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಬಿಜೆಪಿ ಮುಖಂಡ ವೇಣುಗೋಪಾಲ್, ಮುನಿರಾಜು ಸೇರಿದಂತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ರೈತರು ನಗರದ konnapalli ಬಳಿ ಜಮಾವಣೆಗೊಂಡು ರೈತರೊಂದಿಗೆ ಸಭೆ ನಡೆಸಿದ ನಂತರ ಮಾಜಿ ಸಂಸದ ಮುನಿಸ್ವಾಮಿ ಹಾಗೂ ತಂಡ ತಿಮ್ಮಸಂದ್ರದ ವಕ್ಫ್ ಆಸ್ತಿ ವಿವಾದಿತ ಸ್ಥಳಕ್ಕೆ ಭೇಟಿ ನೀಡಲು ಮುಂದಾದಾಗ ಪೊಲೀಸರು ತಡೆಯಲು ಮುಂದಾದರು. ಆ ವೇಳೆ ಪೊಲೀಸರ ಹಾಗೂ ಮಾಜಿ ಸಂಸದರ ನಡುವೆ ಕೆಲಕಾಲ ವಾಗ್ವಾದ ನಡೆಯಿತು. ನಂತರ ವಿವಾದಿತ ಸ್ಥಳಕ್ಕೆ 10 ಜನರನ್ನ ಮಾತ್ರ ಹೋಗಲು ಪೊಲೀಸರು ಅವಕಾಶ ಕಲ್ಪಿಸಿಕೊಟ್ಟ ನಂತರ ಮಾಜಿ ಸಂಸದರು ಹಾಗೂ ಬಿಜೆಪಿ ಕಾರ್ಯಕರ್ತರು ವಿವಾದಿತ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ವಿವಾದಿತ ಸ್ಥಳಕ್ಕೆ ಬಂದಿದ್ದ ಉಪವಿಭಾಗಾಧಿಕಾರಿ ಅಶ್ವಿನ್, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರನ್ನ ಮಾಜಿ ಸಂಸದ ಮುನಿಸ್ವಾಮಿ ಅವರು ಅಧಿಕಾರಿಗಳು ಕಾಂಗ್ರೆಸ್ ಸರ್ಕಾರದ ಏಜೆಂಟುಗಳಾಗಿ ಕೆಲಸ ಮಾಡಿ ರಾತ್ರೋರಾತ್ರಿ ರೈತರ ಜಮೀನುಗಳು ವಕ್ಫ್ ಆಸ್ತಿ ಎಂದು ನಮೂದನೆ ಮಾಡುತ್ತಿದ್ದಾರೆ ಎಂದು ಫುಲ್ ಕ್ಲಾಸ್ ತೆಗೆದುಕೊಂಡರು. ನಂತರ ಮಾಜಿ ಸಂಸದ ಮುನಿಸ್ವಾಮಿ ಅಲ್ಲಿ ಜಮಾಯಿಸಿದ್ದ ರೈತರೊಂದಿಗೆ ಜಮೀನಿನ ಕುರಿತು ಸಂಪೂರ್ಣ ಮಾಹಿತಿ ಪಡೆದು ಹೊರಟು ಹೋದರು. ವಿವಾದಿತ ಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಜಿಲ್ಲಾ ರಕ್ಷಣಾಧಿಕಾರಿಗಳಾದ Kushal Chouksey, Kolar SP Nikhil, SP RI Kasim, DYSP Muralidhar ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನ ಮಾಡಿಕೊಳ್ಳಲಾಗಿತ್ತು.
ಫಕೀರ್ ಹಾಕಿದ್ನಾ? ಅಶ್ವಥ್ ಕಟ್ಟೆ ಫಕೀರ್ ಸಾಬ್ ಕಟ್ಟಿದ್ನಾ? ಫಕೀರಿ ನಮ್ತೇನು ಕಟ್ಟಿದ್ರ?
ಅಲ್ಲ ಸರ್, ಇನಾಮ್ ಲ್ಯಾಂಡ್
ಯಾರು ಕಟ್ಟಿದ್ರ ಹೇಳ್ರಿ?
ಸರ್, ಅದೇ ಇನಾಮೆ ಸರ್.
ಒಂದ್ ನಿಮಿಷ ಇರಮ್ಮ.
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಸರ್. ಫಕೀರ್ ಇನಾಮ್ತಿ ಅಂತ ಹೇಳ್ತಾ ಇದ್ದೀರಾ. ಒಂದ್ ನಿಮಿಷ, ಟಿಪ್ಪಣಿಯಲ್ಲಿ, ಸರ್ವೆ ಟಿಪ್ಪಣಿಯಲ್ಲಿ,
ಸರ್, ಇದು 1 ಎಕರೆ ಚಿಲ್ಲರೆ ಸರ್ಕಾರದಿದೆ ಜಾಗ ಇಲ್ಲಿ.
ಒಂದ್ ನಿಮಿಷ ಹೇಳ್ತೀನಿ ಕೇಳು.
ಸರ್ವೆ ಟಿಪ್ಪಣಿಯಲ್ಲಿ ಸರ್ ರೀ, ಅಬ್ಬಾ ಒಂದ್ ನಿಮಿಷ ಇರ್ರಿ, ಹೇಳಕ್ಕಾದ್ರೂ ಬಿಡ್ರಿ, ನಾನು ಹೇಳೋದಕ್ಕಾದ್ರೂ ಬಿಡ್ರಿ.
ಒಂದ್ ನಿಮಿಷ ಇರಲ್ಲ. ನೀನ್ BP sugar ಒಂದ್ ನಿಮಿಷ.
sir, ನಾವೇನ್ ಬೇರೆ ಸರ್, ಯಾರು ರೈತರ ಮಕ್ಳೇ ತಾನೆ?
ನಾವು ಹೌದು, ಇವತ್ತು ಹೋರಾಟ ಮಾಡಕ್ ಬಂದಿಲ್ಲ ನಾವು.
ಯಾರೇನೆಲ್ಲ ಸರ್.
ಶಾಂತ ರೀತಿಯಲ್ಲಿ ಬಾಯಿ ಬಿಟ್ರೆ ಅವಾಗ ಕೇಳಿ.
ಅಷ್ಟೇ.
ಒಂದ್ ನಿಮಿಷ, ಆ ಬಾಯೆಲ್ಲ ಹಿಂಗ್ ಬಿಟ್ಟಿದ್ದೀರಾ?
ಯಾರು ಮಾತಾಡಲ್ಲ, ಬನ್ನಿ ಸರ್.
ಒಂದ್ ನಿಮಿಷ ಸರ್, ಬಾಯೆಲ್ಲ ಹಿಂಗ್ ಬಿಟ್ಟಿದ್ದೀರಿ.
ಏನಾಗುತ್ತೆ 100% ಯಾರು ಮಾತಾಡಲ್ಲ.
ಅಲ್ಲೇನಿದ್ರು ನೋಡ್ಕೊಂಬರೋದು, ನೋಡ್ಕೊಂಬರಕ್ಕೆ ಯಾವುದೇ ಕಾರಣಕ್ಕೂ ಅಡ್ಡ ಹಾಕ್ಬೇಡಿ.
ಸರ್, ಗಲಾಟೆ ಮಾಡಕ್ಕೆ ಯಾರು ಬಂದಿಲ್ಲ ಸರ್.
ಅರ್ಥ ಆಯ್ತಾ? ಆ ಸ್ಪಾಟ್ಗೆ ಹೋಗ್ಲಿ. ಹಿಂದೆಯಿಂದನೂ ಅದು ಗೋಮಾಳ ಇತ್ತು, ಫಕೀರಿ ನಾಮ್ತೆ ಅಂತ ಆಗಿದ್ದಾದ್ಮೇಲೆ ಆ ಮುಸ್ಲಿಮ್ಸ್ ಅವರೇ ಜಮೀನನ್ನ 1962 ಇಂದ 72 ವರೆಗೂ ಮಾರಿದ್ದಾರೆ. ಮಾರಿರ್ತಕ್ಕಂಥ ಸಂದರ್ಭದಲ್ಲಿ ಅವರೇನು ಕೋರ್ಟ್ಗೆ ಹಾಕೊಂಡಿದ್ರು, ಅಲ್ಲೂ MLAಗಳ ಮಾತುಗಳು ಕೇಳ್ಕೊಂಡು ಕೇಸ್ಗಳು ಹಾಕಿ ಆ ಟ್ರ್ಯಾಕ್ಟರ್ಗಳನ್ನ ಇನ್ನೊಂದು ಮತ್ತೊಂದನ್ನ ಸೀಸ್ ಮಾಡೋಂಥ ಕೆಲಸಗಳು ಇದೆಲ್ಲ ಮಾಡ್ತಾರೆ. ನಾವು ಎಲ್ಲಿದ್ದೀರಿ? ನಾವು ಭಾರತ ದೇಶದಲ್ಲೇ ಇರೋದು. ಇಲ್ಲಿ ಶರಿಯಾ ಕಾನೂನು ನಡೆಯಲ್ಲ.
ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದಿದ್ದಾರೆ, ಆ ಸಂವಿಧಾನದ ಅಡಿಯಲ್ಲೇ ಇದು ನಡೆಯೋದು. ನನಗೂ ವಾಕ್ ಸ್ವಾತಂತ್ರ್ಯ ಇದೆ, ನಾನು ಆ ಜಾಗಕ್ಕೆ ಹೋಗೋದಕ್ಕೆ ನನಗೂ ಹಕ್ಕಿದೆ. ನಮ್ಮ ರೈತರದ್ದು ಜಮೀನದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಶಾಂತ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಏನು ಕರ್ನಾಟಕದಲ್ಲಿ ನಾವೇನು ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳ್ಬಿಟ್ಟು ನಾವೇನು ಟೀಮ್ ಮಾಡಿದ್ದೀರಿ, ನಮ್ಮ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ, ನಮ್ಮ ಅಶೋಕಣ್ಣವ್ರ ನೇತೃತ್ವದಲ್ಲಿ ನಾವೆಲ್ಲ ಬಂದಾಗ ಅವತ್ತು ನಾವು ಹೋರಾಟ ಮಾಡೋದು ಇನ್ನೊಂದು ಮತ್ತೊಂದಿದೆ. ಇವತ್ತು ಶಾಂತ ರೀತಿಯಲ್ಲಿ ನಾವು ಹೋಗ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಬಂದು ಇಲ್ಲಿ ನೂರಾರು ಜನ ನೀವು ಸಿಬ್ಬಂದಿನ ಕರ್ಕೊಂಬಂದು ಈ ತರ ಅಡ್ಡ ಹಾಕೋದು ಅದು ಎಷ್ಟು ಮಾತ್ರ ಸರಿ ಇದೆ ನನ್ಗಂತೂ ಗೊತ್ತಿಲ್ಲ. ಅರ್ಥ ಇದೆ. ನಾವು ನಮ್ ಜಮೀನ ಈಗ ಒಂದ್ ನಿಮಿಷ, ಒಂದ್ ನೋಡಿ ಏನ್ ಇಶ್ಯೂ ಆಗುತ್ತೆ ಹೇಳಿ, ಏನ್ ಇಶ್ಯೂ ಆಗುತ್ತೆ ಹೇಳಿ, ಏನ್ ಇಶ್ಯೂ ಆಗುತ್ತೆ?
ಬರೀ ನೋಡಕ್ ಹೋಗ್ತೀವಿ ಅಷ್ಟೇ.
ಒಂದ್ ನಿಮಿಷ, ಇವತ್ತು ಯಾಕೆ ಹೋಗ್ಬಿಡ್ದು, ಯಾಕೆ ಹೋಗ್ಕೊಡ್ದು?
ಅಲ್ಲ, ನಾವೆಲ್ಲರೂ ಕುತ್ಕೊಳ್ಳಲ್ಲ, ನಾವು ನೋಡ್ಕೊಂಡ್ ಬರ್ತೀವಿ ಅಷ್ಟೇ.
ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ಅರ್ಥ ಆಯ್ತಾ? ನಾನ್ ನಿಮ್ಗೆ.